ಇಂದು ನವೆಂಬರ್ ಹದಿನಾರು. ಟುಡೇ is ours ಈ ಪುಸ್ತಕದಲ್ಲಿರುವ ಈ ಒಂದು ಅಪರೂಪವೆನಿಸುವ ಬರಹ ಬದುಕಿಗೆ ನೇರವಾಗಿ ಸಂಬಂಧಿಸಿದ ಬರಹ. ಶಿರೋನಾಮೆ Idle curiosity. Idle curiosity. Idle curiosity is feeling attributed to women and frequently shared by men. In itself, it may not seem serious, but it leads to many evils. The first is loss of time and dissipation of mind. The idle curious spend much more time trying to find out things about others, what they are doing to do, what they have done, what they have said, what other people said about them, what other people think about the latest scandal, who was really to blame, and many other things that are no earthly value to anyone to know. And this acquired information leads almost necessity to speaking evil, rash judgment, and even the calumny. Curious people wish to know everything only to repeat it, to have the pleasure of being first to announce some news or scandal. What is the remedy for idle curiosity? It is very simple. Just mind your own business. Take care of little plot of ground that God gave you. Keep your own books and you will have a full-time job. <laughs> ಭಾಳ ವಿಚಿತ್ರವಾದ ಬರಹ. ಕೆಳಗೆ ಅಂಡ್ರ ಬರಹ, ಲಾವೋತ್ಸೆ ಲಾವೋತ್ಸೇನ್ ಬರಹ. Keep your mouth shut and the doors of sight and sound closed, and as long as you live you will have no vexation. But when your mouth and become inquisitive, you will be in trouble all your life.
ಏನು ವಂಡರ್ಫುಲ್ ಅದ ಬರಹ ಇದು. ಅಸಾಧ್ಯವಾದಂಥ ನೇರವಾಗಿ ಬದುಕಿಗೆ ಸಂಬಂಧಪಟ್ಟಂಥ ಒಂದು ಬರಹ. ಆಲಸ್ಯದ ಕುತೂಹಲ. ಆಲಸ್ಯದ ಕುತೂಹಲ ಏನಪ್ಪ ಅಂದ್ರೆ, ಸ್ತ್ರೀಯರು ಪುರುಷ ವರ್ಗದವರೂ ಕೂಡ ಒಂದು ಅನುತ್ತೀರ್ಣ ಅನುತ್ತೀರ್ಣರಾಗುವ ಪದವಿ ಇದು ಆಲಸ್ಯದ ಆಲಸ್ಯದ ಕುತೂಹಲ. ಇದು ತನ್ನಷ್ಟಕ್ಕೆ ತಾನು ಅಷ್ಟೇನು ಗಂಭೀರವೆನಿಸುವುದಿಲ್ಲ, ಆದರೆ ಇದು ಅನೇಕ ಕೆಡುಕುಗಳಿಗೆ ದಾರಿ ಮಾಡಿ ಕರೆದೊಯ್ಯುತ್ತದೆ. ಮೊದಲನೆಯದು ಸಮಯದ ವ್ಯರ್ಥ ಬಳಕೆ, ಎರಡನೆಯದು ಮನಸ್ಸು ಬುದ್ಧಿಗಳ ಕಾರ್ಯ ಚೆಲ್ಲಾಪಿಲ್ಲಿಯಾಗಿ ಹೋಗ್ತವೆ, ವ್ಯರ್ಥವಾಗುತ್ತವೆ. ಈ ಆಲಸ್ಯದ ಕುತೂಹಲ ಬಹಳಷ್ಟು ಸಮಯವನ್ನು ಇತರರನ್ನು ಕುರಿತು ಏನನ್ನೋ ಹುಡುಕಲು ಪ್ರಯತ್ನ ಮಾಡುತ್ತದೆ. ಅವರು ಏನು ಮಾಡ್ತಾರೆ, ಅವ್ರು ಏನು ಮಾಡಿದ್ದಾರೆ, ಅವ್ರು ಯಾವ ಮಾತು ಆಡ್ಯಾರ, ಇತರ ಜನರು ಇವರನ್ನು ಕುರಿತು ಏನು ಹೇಳ್ಯಾರ, ಈ ಇತರ ಜನರು ಉಳೆಲ್ಲರೂ ಆ ಹಗರಣ ಕುರಿತು ಏನು ವಿಚಾರಿಸ್ತಾರೆ, ಏನು ಮಾತಾಡ್ತಾರೆ, ಯಾರು ನಿಜವಾಗಿ ಆರೋಪಿತರೋ, ಹೀಗೆ ಅನೇಕಾನೇಕ ವಿಷಯಗಳ ಬಗ್ಗೆ ಇದು ಚರ್ಚೆಯಾಗುತ್ತಲೇ ಸಾಗುತ್ತದೆ. ಯಾವುಗಳಲ್ಲಿ ಒಂದು ಕಿಂಚಿತ್ ಒಂದು ಮಣ್ಣಿನ ಕಣದ ಬೆಲೆಯೂ ಇರುವುದಿಲ್ಲ, ಯಾರಿಗೂ ಸಹ ತಿಳಿದುಕೊಡುವ ಆ ಆ ಕುತೂಹಲವಿಲ್ಲವೋ ಅಂತಹದದು. ಈ ರೀತಿಯಾಗಿ ಗಳಿಸಿದ ಮಾಹಿತಿಯು ಖಂಡಿತವಾಗಿ ಕೆಡುಕತನದ ಮಾತುಗಳನ್ನಾಡಲು ಕರೆದೊಯ್ಯುತ್ತದೆ. ಆದರೆ ಅದು ದುಡುಕಿನ ನಿರ್ಣಯ ಹಾಗೂ ಅಪಕೀರ್ತಿ ಅದು ಕೂಡ. ಈ ಆಸಕ್ತ ಜನರು ಪ್ರತಿಯೊಂದನ್ನೂ ತಿಳಿಯಲು ಬಯಸುತ್ತಾರೆ. ಯಾಕಪ್ಪ ಅಂದ್ರೆ ಅದಕ್ಕೆ ಮರಳಿ ಮರಳಿ ಅದನ್ನೇ ಹೇಳ್ಕೊತ ಅದನ್ನು ಮಾತಾಡ್ಕೋತ ಕೂಡ್ತಾರೆ. ತಾವು ಇಂತಹ ಸುದ್ದಿಗಳನ್ನು ಮೊದಲಿಗರಾಗಿ ಪ್ರಚಾರ ಮಾಡಿದ ಸಂತೋಷಿಗರು ಆಗ್ತಾರಂತೆ. ಅದು ಹಗರಣವೂ ಕೂಡ ಆಗಿರಬಹುದು. ಈ ಬಗೆಯ ಆಲಸ್ಯದ ಕುತೂಹಲಕ್ಕಾಗಿ ಯಾವ ಪರಿಹಾರವಿದೆ? ಇದು ಇದು ಬಹು ಸರಳವಾದ ಪರಿಹಾರ ಉಂಟು. ಕೇವಲ ನಿನ್ನ ಸ್ವಂತ ಬದುಕಿನ ವ್ಯವಹಾರದತ್ರ ಮಾತ್ರ ಲಕ್ಷ್ಯಗೊಡು. ದೇವರು ನಿನಗಾಗಿ ನೀಡಿದ ಈ ಸಣ್ಣ ಪಾತ್ರ, ಈ ಜೀವನವನ್ನು ಕಾಳಜಿಯಿಂದ ನೋಡಿಕೋ. ನಿನ್ನ ಹತ್ತಿರ ನಿನ್ನದಾಗಿರುವ ಪುಸ್ತಕಗಳು ಇರಲಿ ಮತ್ತು ನೀನೂ ಆಗ ಪೂರ್ಣಾವಧಿ ವ್ಯಕ್ತಿತ್ವದವನಾಗ್ತೀಯ.
ಅಂತ ಹೇಳ್ತಾರೆ. ಎಷ್ಟೊಂದು ಅದ್ಭುತವಾದ ಸನಿಹದ ಬೋಧನೆ. ಕೆಳಗಡೆ ಲಾವೋಸೆ ಕ್ರಿಸ್ತಶಕ ಪೂರ್ವ ಐದನೇನೋ ಆರನೇ ಶತಮಾನದಲ್ಲಿ ಚೀನಾ ದೇಶದ ಮಹಾನ್ ತತ್ವಜ್ಞಾನಿ, ಇವತ್ತಿಗೂ ಬಹುದೊಡ್ಡ ತತ್ವಜ್ಞಾನಿ ತಾವೋ ತೇ ಚಿಂಗ್. ತಾವೋ ತೇ ಚಿಂಗ್ ಅವನ ಅದ್ಭುತವಾದ ಗ್ರಂಥ Classic of Ways and Virtue ಅಂತ ಹೇಳ್ತಾರೆ. ಭಾಳ ಶ್ರೇಷ್ಠವಾದದ್ದು, ಬದುಕಿನ ಶ್ರೇಷ್ಠವಾದ ಸದ್ಗುಣಗಳ ಮಾರ್ಗ ಆ ಪುಸ್ತಕದಲ್ಲಿದೆ. ಆತ ಬರೆದ ಒಂದು ಸಾಲಿದು, ನಿನ್ನ ಬಾಯಿ ಬಂದು ಮಾಡು, ಕಣ್ಣುಗಳ ನೋಟದ ಮುಚ್ಚಿರಲಿ ಹಾಗೂ ಶಬ್ದಗಳ ಧನಿಯ ಬಾಗಿಲು ಮುಚ್ಚಿರಲಿ. ಆಗ ಮಾತ್ರ ಎಲ್ಲಿಯವರೆಗೆ ನೀನು ಜೀವಿಸಿರುವೆಯೋ ಆಗ ನಿನ್ನಲ್ಲಿ ಇರದು ಕಿರಿಕಿರಿ. ಆದರೆ ನೀನು ಬಾಯಿಯನ್ನು ತೆರೆದು ಕೆದಕುವವನು ಜಿಜ್ಞಾಸೆಯವನು ಆದಾಗ ನೀನು ನಿನ್ನ ಜೀವನ ಜೀವನದ ಪರ್ಯಂತ ತೊಂದರೆಗಳಲ್ಲಿ ಸಿಲುಕಿ ಹಾಕುತ್ತೀ. ಆದ್ದರಿಂದ ಯಾವಾಗೂ ನಿನ್ನ ಜೀವನದತ್ತ ಮಾತ್ರ ನೀನು ಗಮನವಿಟ್ಟು ಬದುಕು ಅಂತ ಹೇಳುವಂಥ ಅಪೂರ್ವವಾದ ಬೋಧನೆ ಲಾವೋ ಸೆ ಅವರದು ಅಂತ ಹೇಳುತ್ತಾ ಇಂದಿನ ನಮಸ್ಕಾರ ನಿವೇದನೆಯನ್ನು ಮುಗಿಸ್ತಾ ಇದ್ದೇನೆ. ನಮಸ್ಕಾರ.